Hi, I love you my YouTube channel. ಇವತ್ತು ನಮ್ಮ ಮನೆಯಲ್ಲಿ ಸೊಪ್ಪಿನ ಸಾಂಬಾರು ಅಂದರೆ ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ.
Hi friends, welcome back to my channel. ನಾನು ನಿಮ್ಮ ಶ್ರೇಯಾ. ಎಲ್ಲರಿಗೂ ಕೂಡ ಗುಡ್ ಆಫ್ಟರ್ನೂನ್. ಇವತ್ತು ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಹಾಗೆಯೇ ಇನ್ನು ಬೇರೆ ಅಂದರೆ ತರ್ತರವಾಗಿರೋ ಆ ದಂಟಿನ ಸೊಪ್ಪು ಬರುತ್ತೆ ನೋಡಿ, ಹರವೆ ಸೊಪ್ಪು ಎಲ್ಲನೂ.
ದಂಟಿನ ಸೊಪ್ಪು, ಅರವೆ ಸೊಪ್ಪು
ಆ ಸೊಪ್ಪನ್ನು ಈಗ ನಾನು ಈ ರೀತಿಯಾಗಿ ಸೋಸ್ಕೊಂಡು ಒಮ್ಮೆ ಹಚ್ಚಿದ್ದಾರೆ. ಇದನ್ನ ಫೋರ್ ಸತಿ ಅಂದರೆ ಇದನ್ನ ಸೋಸ್ಕೊಂಡು ಹಚ್ಕೊಂಡಿದ್ದಾರೆ.
ಕಟ್ ಮಾಡ್ಕೊಂಡಿದ್ದಾರೆ.
ಇದನ್ನ ನಾಲ್ಕು ಸತಿ ಇದನ್ನ ತೊಳಿಬೇಕಾಗುತ್ತೆ. ಇರೋಗಿರೋ ಮಣ್ಣು ಎಲ್ಲನೂ ಹೋಗಬೇಕು. ಆ ರೀತಿಯಾಗಿ ಇದನ್ನ ನೀವು ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಮಣ್ಣು ಏನು ಸಿಗಬಾರ್ದು. ಆದ್ದರಿಂದ ಹಾಗಾದರೆ ಬನ್ನಿ, ಇದನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿನ ಒಂದು ಮೂರು ಸುಲ್ಕೊಂಡಿರೋದನ್ನ ಹಾಕೊಂಡಿದ್ದೀನಿ. ಒಗ್ಗರಣೆಗೆ ಇದೆಲ್ಲ ಬೇಕಾಗಿರೋ ಐಟಮ್ಸ್ಗಳು, ಸಾಮಗ್ರಿಗಳು ಇದರಲ್ಲಿ.
ಒಗ್ಗರಣೆಗಲ್ದೆ
ಸಾರಿ ಫ್ರೆಂಡ್ಸ್, ಇದು ಇವೆಲ್ಲನೂ ಏನಕ್ಕೆ ಅಂದರೆ ರುಬ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಆನಿಯನ್ನು, ಹಾಗೇನೆ ಟೊಮೆಟೊ, ಒಂದು ಟೊಮೆಟೊ, ಹಾಗೆ ಕರಿಬೇವು ಇಷ್ಟನ್ನು ಕೂಡ ಹಾಕೊಂಡು ಇದನ್ನೆಲ್ಲನೂ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಇವೆಲ್ಲನೂ ಏನಕ್ಕಂದರೆ ಇವೆಲ್ಲನೂ ಫ್ರೆಂಡ್ಸ್, ಈಗ ಏನಾಗ್ತಾ ಇದೆ, ಜೀರಿಗೆ ಹಾಕ್ತಾ ಇದ್ದೀವಿ ನೋಡಿ.
ಕೇಳು.
ಇಷ್ಟು ಜೀರಿಗೆ ಹಾಕ್ತಾ ಇದ್ದೀವಿ. ಇದು ಇಷ್ಟೆಲ್ಲನೂ ಕೂಡ ಕೂಡ ಏನಕ್ಕೆ ಅಂದರೆ ಇಷ್ಟೆಲ್ಲನೂ ಗ್ರೈಂಡರ್ಗೆ ಇದೆಲ್ಲನೂ ಬೇಕಾಗಿರೋದು. ಇದು ಇಷ್ಟು ಫುಲ್ಲು ಒಗ್ಗರಣೆಯಲ್ಲಿ ಹುರ್ಕೋಬೇಕು. ಮೊದಲು ಹಾಕೋದಕ್ಕಿಂತ ಮುಂಚೆ ಒಗ್ಗರಣೆ ಫ್ರೆಂಡ್ಸ್, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ನೋಡಿಕೊಂಡು ಒಣಗಿರೋ ಮೆಣಸಿನ್ಕಾಯಿನ ಹಾಕೋಬೋದು. ಇವಾಗ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಷ್ಟನ್ನು ಈ ರೀತಿಯಾಗಿ ಫ್ರೈ ಮಾಡ್ಕೋತಾ ಇದ್ದೀವಿ. ಫ್ರೆಂಡ್ಸ್, ಹೀಗೆ ಬೇಯ್ತಾ ಇದೆ ಈ ಸೊಪ್ಪು. ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗ್ಬೇಡಿ, ಯಾಕೆಂದ್ರೆ ಜಾಸ್ತಿ ಬೇಯಿಸ್ಕೊಂಡಿಲ್ಲ ಅಂತ ಜಾಸ್ತಿ ಬೇಯಿಸ್ಕೊಂಡ್ಬಿಟ್ರೆ ಕೈಗೆ ಬಾಯಿಗೆ ಸರಿ ಸಿಗಲ್ಲ ತಿನ್ನೋದಕ್ಕೆ. ಆದ್ರಿಂದ ಜಾಸ್ತಿ ಬೇಯಿಸ್ಕೊಳ್ಬೇಡಿ.
ನೋಡಿ ಗಾಯ್ಸ್, ಇಷ್ಟಾದರೆ ಸಾಕು. ಫ್ಲೇಮ್ ಆಫ್ ಮಾಡ್ಕೋತಾ ಇದ್ದೀನಿ.
ಫ್ರೆಂಡ್ಸ್, ಇದು ಏನಪ್ಪ ಅಂದರೆ ಸಪ್ರೇಟಾಗಿ ನಾವು ಬೇಳೆ ಬೇಯಿಸ್ಕೊಂಡಿದ್ವಿ ಮೊದಲೇ. ನೋಡಿ ಇವಾಗ ಹೇಗಾಗಿದೆ ಅಂತ ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಹೇಗಾಗಿದೆ ಅಂತ. ನೋಡ್ತಾ ಇದ್ದೀರಲ್ವ ಹೇಗಾಗಿದೆ ಅಂತ. ನೋಡಿ, ಈ ರೀತಿಯಾಗಿ ಬೇಳೆ ಆಗಿದೆ. ನೀವು ಈ ರೀತಿಯಾಗಿ ಬೇಯಿಸ್ಕೊಂಡ್ರೆ ಸಾಕು. ಸೊ ಚೆನ್ನಾಗಿ ಏನು ಬೇ ಸ್ವಲ್ಪ ಮೀಡಿಯಮ್ ಆಗಿ ಬೆಂದಿದ್ರೆ ಸಾಕು. ನೋಡಿ ಈ ರೀತಿಯಾಗಿ.
ಇದು ಹಾಕೋತೀನಿ.
ಸೊ ಫ್ರೆಂಡ್ಸ್, ಇದು ರುಬ್ಕೊಳ್ಳೋಕ್ಕೆ ಹಾಕೋತಾ ಇರೋದು. ರುಬ್ಕೊಳ್ಳೋಕ್ಕೆ ಎಷ್ಟು ಬೇಕಷ್ಟು ಹಾಕೋತಾ ಇದ್ದೀವಿ. ಫ್ರೆಂಡ್ಸ್, ಉಪ್ಪು ಸಾಲ್ಟ್ನ ಆಗದೆ ಸ್ವಲ್ಪ ಹಾಕೊಂಡಿದ್ವಿ. ಇವಾಗ ಒಂದು ಸ್ವಲ್ಪ ಹಾಕೋತಾ ಇದ್ದೀವಿ. ಅವಾಗೆ ಸೊಪ್ಪಿಗೆ ಹಾಕೊಂಡಿದ್ವಿ. ಇವಾಗ ಬೇಳೆ ಮತ್ತು ಸೊಪ್ಪಿಗೆ ಎರಡಕ್ಕೂ ಹಾಕೋತಾ ಇದ್ದೀವಿ. ಫ್ರೆಂಡ್ಸ್, ನಾವು ಅಂದರೆ ಸೊಪ್ಪನ್ನ ಮತ್ತು ಬೇಳೆನ ಎರಡೂ ಕೂಡ ಒಂದಲ್ಲೇ ಬೇಯಿಸ್ಕೊತಾ ಇದ್ವಿ. ಬಟ್ ಏನಪ್ಪ ಅಂತಂದರೆ, ಆದರೆ ಈ ಈ ಅಂದರೆ ಈ ಚಿಕ್ಕ ಕುಕ್ಕರಲ್ಲಿ ಅಷ್ಟು ಎರಡೂ ಕೂಡ ಬೇಯಿಸ್ಕೊಡೋಕ್ಕಾಗೋಲ್ಲ ಅಂತಂದ್ಬಿಟ್ಟು ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೀವಿ. ನೋಡಿ, ಈ ಥರ ಕುದೀತಾ ಇದೆ ಇವಾಗ. ಈ ರೀತಿಯಾಗಿ ಆಗಿರಬೇಕು. ಫ್ರೆಂಡ್ಸ್, ಈಗ ಜಾರೊಳಗೆ ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀವಿ. ಕೊತ್ತಂಬರಿನ ಹಾಕೋತಾ ಇದ್ದೀವಿ ಈಗ.
ಫ್ರೆಂಡ್ಸ್, ಈ ರೀತಿಯಾಗಿ ಸೊಪ್ಪಾಗಿದೆ ನೋಡಿ, ಈ ರೀತಿಯಾಗಿ ಆಗಿದೆ. ನೀವು ಈ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ ಸೊಪ್ಪನ್ನ. ಸೊ ಫ್ರೆಂಡ್ಸ್, ಈಗ ನಾವು ಗ್ರೈಂಡರಿಗೆ ಸ್ವಲ್ಪ ಸೊಪ್ಪನ್ನ ಹಾಕೋತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಇದು ಆಗಿದೆ ನೋಡಿ, ಈ ರೀತಿಯಾಗಿ ಆಗಿರಬೇಕು, ತುಂಬಾ ಚೆನ್ನಾಗಿರುತ್ತೆ ಆಗ. ಫ್ರೆಂಡ್ಸ್, ಈಗ ಈ ಒಗ್ಗರಣೆನ ಹಾಕೋತಾ ಇದ್ದೀವಿ ಜಾರೊಳಗೆ.
ಒಗ್ಗರಣೆ ಅಲ್ಲಮ್ಮ, ರುಬ್ಕೊಳ್ಳೋದಕ್ಕೆ ಅಂತ ಹಾಕೊತಾ ಇರೋದು.
ಹಾಂ, ರುಬ್ಕೊಳ್ಳೋಕ್ಕೆ ಈ ಈ ಒಗ್ಗರಣೆನ ಹೇಳಿದ್ದು ನಾನು ಒಗ್ಗರಣೆಗೆ. ಈ ಒಗ್ಗರಣೆನ ಜಾರಿಗೆ ಹಾಕೊಂಡಾಯಿತು. ಈಗ ಅದನ್ನ ಗ್ರೈಂಡರ್ ಮಾಡ್ಕೊಳ್ಳೋದೊಂದು ಇದೆ ಅಷ್ಟೇ.
ಒಂದು ರವಾಂಡ
ಒನ್ ಬೈ ಒನ್ ಗ್ರೈಂಡರ್ ಮಾಡಿಕೊಂಡ್ರೆ ಆಯಿತು. ಫ್ರೆಂಡ್ಸ್, ಈ ಹುಣಸೆಹಣ್ಣು ಇಷ್ಟು ತೊಗೊಂಡಿದ್ದೀವಿ. ಇದು ಸಾಂಬಾರಿಗೆ ನೋಡಿ, ಇಷ್ಟು ಹುಣಸೆಹಣ್ಣ ತಗೊಂಡಿದ್ದೀವಿ. ಫ್ರೆಂಡ್ಸ್, ಇದು ಸ್ವಲ್ಪ ಬೇಯಿಸಾದ್ಮೇಲೆ ಅದು ಫ್ಯಾನ್ ಗಾಳಿ ಕೆಳಗಡೆ ಇಡಬೇಕಾಗುತ್ತೆ, ಸ್ವಲ್ಪ ಇದು ಆರಬೇಕಾಗುತ್ತೆ. ಆದ್ರಿಂದ ನಾವು ಆರೋದಕ್ಕೆ ಇಟ್ಟಿದ್ದೀವಿ. ಫ್ರೆಂಡ್ಸ್, ಈ ರೀತಿ ಆಗಿದ್ದು ಇಷ್ಟು ಸಾಕು. ಸ್ವಲ್ಪ ಕೊಬ್ಬರಿ ಹಾಕೋತಾ ಇದ್ದೀವಿ. ಫ್ರೆಂಡ್ಸ್, ಈಗ ಆಯಿಲ್ನ ಹಾಕ್ಕೊತಾ ಇದ್ದೀವಿ. ಎಷ್ಟು ಬೇಕೋ ಅಷ್ಟು ನೀವು ನೋಡಿಕೊಂಡು ಆಯಿಲ್ನ ಹಾಕ್ಕೊಬೋದು. ಆಯಿಲು ಒಂದು ಸ್ವಲ್ಪ ಹೊತ್ತು ಹೀಟ್ ಆಗಬೇಕು, ಸ್ವಲ್ಪ ಹೊತ್ತು ಅದು ಕಾಯ್ಕೋಬೇಕಾಗುತ್ತೆ. ಅದಾದಮೇಲೆ ಕರಿಬೇವು ಹಾಕ್ಕೋಬೇಕು. ನೆಕ್ಸ್ಟು ಅದಾದಮೇಲೆ ಬೆಳ್ಳುಳ್ಳಿ ಹೆಚ್ಚಿರೋದನ್ನ ಹಾಕ್ಕೋಬೇಕು. ನೋಡಿ, ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ಅದಾದಮೇಲೆ ಇದನ್ನು ಸ್ವಲ್ಪ ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ.
ಅದು ಕೆಳಗೆ.
ಫ್ರೆಂಡ್ಸ್, ಇದು ಸಾಂಬಾರು ಒಗ್ಗರಣೆಗೆ ಆಯಿತು. ಒಂದು ಸ್ವಲ್ಪ ಸ್ವಲ್ಪ ಹಿಂಗನ್ನ ಹಾಕೋತಾ ಇದ್ದೀವಿ. ಹಿಂಗು ನಿಮ್ಗೆ ಗೊತ್ತಿರುತ್ತೆ ಹಿಂಗಂದ್ರೆ ಏನಂತ. ಹಾಜಿ ಹಿಂಗನ್ನ ಹಾಕೋತಾ ಇದ್ದೀವಿ. ಈಗ ಒಗ್ಗರಣೆ ನಾವು ಏನು ಹಾಕೊಂಡಿದ್ವಿ ಅದನ್ನ ಸಾಂಬಾರ್ಗೆ ಹಾಕೋತಾ ಇದ್ದೀವಿ. ಈಗ ಆಯಿಲ್ ಹಾಕೋತಾ ಇದ್ದೀವಿ. ಸೊಪ್ಪು ಒಗ್ಗರಣೆಗೆ ಹಾಕೋತಾ ಇದ್ದೀವಿ. ಈ ಆಯಿಲು ಸ್ವಲ್ಪ ಕಾಯಬೇಕಾಗುತ್ತೆ. ನಾವು ಇವತ್ತು ಶನಿವಾರ ಆದ್ದರಿಂದ ಸಾಸಿವೆನ ಹಾಕೋತಾ ಇಲ್ಲ. ಇವಾಗ ಉದ್ದುದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಒಂದು ನಾಲ್ಕು ಈರುಳ್ಳಿನ ಹಾ ಉದ್ದುದ ಕಟ್ ಮಾಡ್ಕೊಂಡು ತೊಳ್ಕೊಂಡು ಕಟ್ ಮಾಡ್ಕೊಂಡಿರೋದನ್ನ ಹಾಕೋತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಫ್ರೆಂಡ್ಸ್, ನಾವು ಮಮ್ಮಿ ಈಗ ಸ್ವಲ್ಪ ಟೊಮೆಟೊನ ಹಾಕೋತಿದ್ದಾರೆ, ಒಂದೆರಡು. ಯಾಕೆ ಅಂದರೆ ಈ ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ ಇವೆಲ್ಲ ಹಾಕ್ಕೊಂಡು ತಿಂದ್ರೇ ನಮ್ಮ ಮಮ್ಮಿಗೆ ಸಮಾಧಾನ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಹಾಕ್ಕೊಳ್ಳೋ ಹಾಗಿದ್ರೆ ಹಾಕ್ಕೋಬೋದು, ನಿಮ್ಮ ಇಷ್ಟ. ನೋಡಿ, ಇವಾಗ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನಾವು ಮಮ್ಮಿ ಮಾಡ್ತಾ ಇದ್ದ ನಮ್ಮ ಮಮ್ಮಿ ಈ ಥರ ಒಗ್ಗರಣೆಲ್ಲ ಹಾಕೋತಿದ್ದಾರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾನು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನ ಹಾಕೋತಾ ಇದ್ದೀವಿ. ಫ್ರೆಂಡ್ಸ್, ಯಾರಾದರೂ ಸೊಪ್ಪು ಒಗ್ಗರಣೆಗೆ ಟೊಮೆಟೊ ಹಾಕೋತಾ ಇದ್ದಾರೆ, ಇವ್ರೇನಪ್ಪ ಟೊಮೆಟೊ ಎಲ್ಲ ಹಾಕೋತಾ ಇದ್ದಾರೆ ಅಂತ ನೀವು ಅನ್ಕೋಬೋದು. ಹೌದು, ನಮ್ಮ ಮಮ್ಮಿಗೆ ತುಂಬಾ ಇಷ್ಟ ಟೊಮೆಟೊ ಒಗ್ಗರಣೆಗೆ ಹಾಕೊಳ್ಳೋಕ್ಕೆ, ಆದ್ರಿಂದ ಒಗ್ಗರಣೆಗೆ ಹಾಕೋತಾ ಇದ್ದಾರೆ. ನಿಮ್ಮ ಇಷ್ಟ, ನೀವು ಹಾಕೊಳ್ಳೋ ಹಾಗಿದ್ರೆ ಹಾಕೋಬೋದು. ತುಂಬಾ ಟೇಸ್ಟಿಯಾಗಿ ಸಿಗುತ್ತೆ, ಬಾಯಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀವಿ ಅಂದರೆ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು, ಇಲ್ಲಾಂತಂದ್ರೆ ಈ ಈ ಥರ ಸೈಜಾಗಿ ಕಟ್ ಮಾಡ್ಕೋತೀವಿ ಅಂದರೆ ಸೈಜಾಗಿ ಕಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ಮೀಡಿಯಮ್ ಸೈಜು. ಇವಾಗ ಸೊಪ್ಪು ಹಾಕೋತಾ ಇದ್ದೀವಿ ನೋಡಿ, ಇಷ್ಟು ಸೊಪ್ಪನ್ನು ಹಾಕೋತಾ ಇದ್ದೀವಿ. ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಇದು ಕಾಯಿ ತುರಿನ ಹಾಕೋತಾ ಇದ್ದಾರೆ. ಕಾಯಿ ತುರಿ ತುಂಬಾನೇ ಚೆನ್ನಾಗಿರುತ್ತೆ ಒಗ್ಗರಣೆಗೆ, ಆದ್ರಿಂದ ಕಾಯಿ ತುರಿನ ಹಾಕೋತಿದ್ದಾರೆ. ಫ್ರೆಂಡ್ಸ್, ಇದೆಲ್ಲನೂ ಫುಲ್ಲು ಒಂದು ಮಿಕ್ಸ್ ಕೊಡಬೇಕಾಗುತ್ತೆ. ಇದೆಲ್ಲನೂ ಸೇರಿ ನೋಡಿ, ಇಷ್ಟೆಲ್ಲನೂ ಮಿಕ್ಸ್ ಕೊಟ್ಟು ಅದಾದಮೇಲೆ ಇದು ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಅದಾದಮೇಲೆ ರುಚಿ ರುಚಿಯಾದ ಈ ಒಂದು ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ತುಂಬಾ ಟೇಸ್ಟಾಗಿರುತ್ತೆ. ಈಗ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ನೋಡಿ, ಇದು ಈ ರೀತಿಯಾಗಿ ಆಗಿದೆ. ನೋಡಿ ಯಾವ ರೀತಿಯಾಗಿ ಆಗಿದೆ ಅಂತ ನೀವು ನೋಡ್ತಾ ಇದ್ದೀರಿ. ಫ್ರೆಂಡ್ಸ್, ಇನ್ನೊಂದು ರೌಂಡ್ ರುಬ್ಕೊಂಡಿದ್ದೀವಿ. ನೋಡಿ ಇವಾಗ ಹೇಗಾಗಿದೆ ಅಂತ ನೋಡಿ. ಫ್ರೆಂಡ್ಸ್, ಈಗ ನಾವು ರುಬ್ಕೊಂಡಿರೋ ಮಸಾಲನ ಹಾಕೋತಾ ಇದ್ದೀವಿ. ಫ್ರೆಂಡ್ಸ್, ಈಗ ಈ ಸಾಂಬಾರು ಈ ರೀತಿಯಾಗಿ ಕುದೀತಾ ಇದೆ, ನೋಡ್ಬೋದು ನೀವು ಹೇಗೆ ಕುದೀತಾ ಇದೆ ಅಂತ. ನೋಡಿ ಫ್ರೆಂಡ್ಸ್, ಈಗ ಕುದ್ದಿದೆ ಇದು. ಫ್ರೆಂಡ್ಸ್, ಇದು ಮುದ್ದೆಗೆ ಹಿಟ್ಮೆಸ್ರಿಗೆ ಇಕ್ತಾ ಇರೋದು. ಸ್ವಲ್ಪ ವಾಟರ್ನ ಹಾಕೋತಾ ಇದ್ದೀವಿ. ಫ್ರೆಂಡ್ಸ್, ಈಗ ರೈಸ್ ಹಾಕೋತಾ ಇದ್ದೀವಿ ನೋಡಿ. ನಮ್ ನಾವು ಎಷ್ಟು ಜನ ಇದ್ದೀವೋ ಅಷ್ಟು ಜನಕ್ಕೆ ನಾನು ರೈಸ್ ಹಾಕೋತಾ ಇದ್ದೀನಿ. ನಾವು ಮೂರು ಜನ ಇರೋದು. ಫ್ರೆಂಡ್ಸ್, ನಾವು ಬರೀ ರಾಗಿ ಮುದ್ದೆದು ಊಟ ತಿನ್ನೋಕ್ಕಾಗಲ್ಲ, ಅಂದರೆ ಮುದ್ದೆ ತಿನ್ನೋಕ್ಕಾಗಲ್ಲ ಅಂತಂದ್ಬಿಟ್ಟು ಅದಕ್ಕೆ ಸ್ವಲ್ಪ ರೈಸ್ನ ಆ್ಯಡ್ ಮಾಡಿಕೊಂಡು, ಸ್ವಲ್ಪ ರಾಗಿ ಹಸಿಟ್ಟನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ರೈಸ್ದು ಮುದ್ದೆನ ಮಾಡ್ಕೋತೀವಿ. ನೀವು ಹೇಗೆ ಮಾಡ್ಕೋತೀರಾ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ಇಲ್ಲಿ ನಾನು ರಾಗಿ ಹಸಿಟ್ಟನ್ನ ಹಾಕೋತಾ ಇದ್ದೀನಿ. ನೀವು ಎಷ್ಟು ನೋಡಿ ಇವಾಗ ಹಾಕೋತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಆಗಿದೆ ಇದು.
ನೋಡಿ, ಇದು ಉಕ್ಕು ಬಂದಿತ್ತು. ಈಗ ಮುದ್ದೆಗೆ ಕುದಿ ಹಾಕ್ತಾ ಇದ್ದೀವಿ.
ಜಾಸ್ತಿ ತೆಳ್ಳಗೂ ಆಗಬಾರ್ದು, ಜಾಸ್ತಿ ಗಟ್ಟಿನೂ ಆಗಬಾರ್ದು. ಮೀಡಿಯಮಾಗಿ ಹಾಕೋತೀನಿ. ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ, ಮೆ ಮುದ್ದೆ ಮೆತ್ತಗೆ ಚೆನ್ನಾಗಿ ಬಂದಿರುತ್ತೆ. ಅದಕ್ಕೆ ಈ ಅದಕ್ಕೆ ಹಾಕೋಬೇಕು. ನೋಡಿ, ನೋಡ್ತಾ ಇದ್ದೀರಲ್ಲ, ಆಮೇಲೆ ಮುದ್ದೆ ಕಟ್ಟಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತ. ಹೊತ್ತು ಮುದ್ದೆ ಬೇಯೋಕೆ ಬಿಟ್ಟಿದೆ. ಈಗ ಇದನ್ನು ಏನು ಮಾಡ್ಕೋಬೇಕು ಅಂದರೆ ಹೀಗೆ ತೊಳಸ್ಕೋಬೇಕು. ಅದು ಮುದ್ದೆ ಎಲ್ಲ ಕಡೆನೂ ಮಿಕ್ಸ್ ಮಾಡ್ಕೊಂಡು ಈ ಥರ ಮುದ್ದೆ ತೊಳಸ್ಕೊಂಡ್ರೆ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮುದ್ದೆ ಮಾಡ್ಕೋಬೇಕಾಗುತ್ತೆ. ಗುಂಡು ಗುಂಡಾಗಿ ಮುದ್ದೆ ರೆಡಿ ಆಗ್ಬಿಡುತ್ತೆ ಇನ್ನು ಕೆಲವೇ ಕ್ಷಣದಲ್ಲಿ. ಬರೀ ರಾಗಿ ಮುದ್ದೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಮಾರ್ನಿಂಗ್ ಮಾಡಿರೋ ರೈಸ್ ಇದು. ಚಪಾತಿ ರೈಸು ಮಾಡಿದ್ದೆ, ರೈಸ್ ಎಲ್ಲ ಮಿಕ್ಕಿದೆ, ಅದಕ್ಕೆ ನಾನು ಮುದ್ದೆಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಈಗ ರೆಡಿ ಆಯಿತು. ಮುದ್ದೆ ಕಟ್ಟಿ ತೋರಿಸ್ತೀನಿ ನೋಡಿ.
ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಮುದ್ದೆ ಕಟ್ತಾ ಇದ್ದಾರೆ. ಹೇಗೆ ಮುದ್ದೆ ಕಟ್ತಾರೆ ಅಂತ ಬನ್ನಿ ನಾವು ನೋಡ್ಕೊಳ್ಳೋಣ. ನೋಡಿ, ಮುದ್ದೆ ಈ ರೀತಿಯಾಗಿ ಆಗಿದೆ. ಮುದ್ದೆ ಹೇಗೆ ಕಟ್ತಾರೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನನಗೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಂಗೆ ಮುದ್ದೆ ಕಟ್ಟೋದಕ್ಕೆ ಬರಲ್ಲ, ಬಟ್ ನಾನು ಕಲಿಬೇ ಕಲಿಬೇಕು. ಆದ್ದರಿಂದ ನಾನು ಅಂದರೆ ಕಲಿದೇ ಇಲ್ದಿರೋರು ತುಂಬ ಜನ ಇರ್ತಾರೆ. ನನಗೂ ಮುದ್ದೆ ಬರಲ್ಲ, ಮುದ್ದೆ ಕಲ್ತ್ಕೊಂಡಿರೋದು ಅಂದರೆ ಇದು ಮಾಡೋರ್ಗು ಗೊತ್ತಿರಲ್ವಲ್ಲ, ಅದನ್ನ ನೀವು ನೋಡಿ ಕಲ್ತ್ಕೋಬೋದು. ನಾನು ಕಲ್ತ್ಕೋತಾ ಇದ್ದೀನಿ. ನಮ್ಮ ಮನೆ ಹತ್ರ ಅಂದರೆ ನಮ್ಮ ಮನೆ ಪಕ್ಕ ಅವರು ಮನೆ ಕಟ್ತಾ ಇದ್ದಾರೆ. ಅದು ಅಂದರೆ ಅದು ಎಲ್ಲ ಧೂಳು ಜಸ್ಟ್ ಡಸ್ಟು ಎಲ್ಲನೂ ಮನೆ ಒಳಗಡೆ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಡೋರ್ ಓಪನ್ ಮಾಡಿಲ್ಲ. ಆದ್ದರಿಂದ ನಾವು ಏನೇ ಮಾಡಿದ್ರೂ ಕೂಡ ಒಂಥರ ಏನಂದರೆ ಇದು
ಅಲ್ಲ
ಆ ಸ್ಮೋಕ್ ಏನಿರುತ್ತೆ, ನಾವು ಒಗ್ಗರಣೆ ಎಲ್ಲ ಹಾಕಿದ್ದೆಲ್ಲನೂ ಆ ಸ್ಮೋಕ್ ಎಲ್ಲನೂ ಬ ಅಂದರೆ ಇಲ್ಲೇ ಒಂಥರ ಹೇಗೆ ಅಂತಂದರೆ ಎಲ್ಲ ಫುಲ್ ಒಂಥರ ಕೆಮ್ಮು ಬರ್ತಾ ಇದೆ, ಮಾಡೋಕ್ಕಾಗ್ತಾಯಿಲ್ಲ.
ಬೆಸ್ಟು
ಅಲ್ಲಿ ಅಂದರೆ ಹೊರಗಡೆ ಡೋರ್ ಏನಾದರೂ ಓಪನ್ ಮಾಡಿದ್ರೆ ಫುಲ್ಲು ಡಸ್ಟ್ ಎಲ್ಲ ಬಂದುಬಿಡುತ್ತೆ.
ನೋಡಿ ನೋಡಿ ಹೇಗಿದೆ ಮುದ್ದೆ ಅಂತ.
ಆದ್ದರಿಂದ ಮುದ್ದೆ ತುಂಬ ಕ್ಯೂಟಾಗಿ ರೌಂಡಾಗಿ ಇದೆ. ಈ ಥರ ನೀವು ಮೀಡಿಯಮ್ ಆಗಿ ಇದೆ.
ಜಾಸ್ತಿ ಗಟ್ಟಿ ಇಲ್ಲ, ಜಾಸ್ತಿ ತೆಳ್ಳ ಇಲ್ಲ.
ಈ ಥರ ನೀವು ಮಾಡ್ಕೋಬೋದು.
ತುಂಬ ಈಸಿಯಾಗಿ ಇದನ್ನ ನಾನು ನಿಮ್ಗೆ ನಮ್ಮ ಮಮ್ಮಿ ಹೇಳ್ಕೊಡ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ ಎಷ್ಟು ಕ್ಯೂಟಾಗಿ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಮೂರು ಮುದ್ದೆ ನಮ್ಮ ಮಮ್ಮಿ ಮಾಡಿದ್ದಾರೆ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಗೆಸ್ಟ್ ಬಂದಿದ್ದಾರೆ, ಅದಕ್ಕೆ ಅವರಿಗೆ ಬಿಸಿ ಬಿಸಿ ಮುದ್ದೆ ಹಾಗೆ ಬಸ್ಸಾರು ಮತ್ತು ಸೊಪ್ಪು ಒಗ್ಗರಣೆ ಎಷ್ಟು ಚೆನ್ನಾಗಿರುತ್ತಲ್ಲ, ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮನೆ ಕೆಲಸ ಪೂಜೆ ಎಲ್ಲ ಮುಗಿಸಿ ಫ್ರೆಂಡ್ಸ್ ಮನೆ ಕೆಲಸ ಪೂಜೆ ಎಲ್ಲ ಮುಗಿಸಿ ಇವಾಗ ವಾಕ್ ಮಾಡೋಕ್ಕೆ ಬಂದಿದ್ದೀನಿ.
ನೀನು ಮೆಲ್ಲಗೆ ಮಾತಾಡೋದು, ಅದು ನಿನಗೆ ಮಾತ್ರನೇ ಕೇಳಿಸೋದು. ಮೆಲ್ಲಗೆ ಮಾತಾಡ್ತಾ ಇದೀಯ.
ಫ್ರೆಂಡ್ಸ್, ನಾವು ಮನೆ ಕೆಲಸ ಪೂಜೆ ಎಲ್ಲ ಮುಗಿಸಿ ಇವಾಗ ಪಾರ್ಕಿಗೆ ಬಂದಿದ್ದೀನಿ. ನಾನು ಟೂ ಡೇಸ್ ಪಾರ್ಕಿಗೆ ಬಂದಿರಲಿಲ್ಲ, ಯಾಕೆ ಅಂತಂದರೆ ಥರ್ಸ್ಡೇ ಮತ್ತು ಫ್ರೈಡೇ ನಾನು ಹುಣ್ಣಿಮೆ ಅಂತ ದೇವಸ್ಥಾನಕ್ಕೆ ಟೂ ಡೇಸ್ ದೇವಸ್ಥಾನಕ್ಕೆ ಹೋಗಿದ್ದೆ. ಆದ್ದರಿಂದ ಟೂ ಡೇಸ್ ಮಿಸ್ ಆಗಿದೆ. ಇವಾಗ ಪಾರ್ಕಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಏನೋ ಫಂಕ್ಷನ್ ಮಾಡ್ತಾರೆ ಜಿ ಕೆ ಡಬ್ಲ್ಯೂ ಲೇಔಟ್. ಇಲ್ಲೇನೋ ಜಿ ಕೆ ಡಬ್ಲ್ಯೂ ಲೇಔಟಲ್ಲಿ ಫಂಕ್ಷನ್ ಮಾಡ್ತಾ ಇದ್ದಾರೆ, ಏನಂತ ನನಗೂ ಗೊತ್ತಿಲ್ಲ. ನಾನು ಇನ್ನು ಇವಾಗ ಪಾರ್ಕಿಂದ ಬಂದೆ, ಏನು ಫಂಕ್ಷನ್ ಅಂತ ಗೊತ್ತಿಲ್ಲ. ನೋಡ್ತಾ ಇರ್ಬೋದಲ್ವಾ ನೀವು?